ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರಾದಂತಹ ಹುಸೇನ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರವರಿಗೆ ಒಳ್ಳೆಯ ಆರೋಗ್ಯ, ಆಯುಸ್ಸನ್ನು ಕೊಟ್ಟು ಕಾಪಾಡಲಿ ಅಂತ ಆ ದೇವರಲ್ಲಿ, ಆ ಭಗವಂತನಲ್ಲಿ ಪ್ರಾರ್ಥನೆ.
ನನ್ನ ಆತ್ಮೀಯ, ನನ್ನ ಸೋದರನಾದಂತಹ ಹುಸೇನ್ ಜನ್ಮದಿನದ ಆಚರಿಸ್ಕೊಂತ ಇದ್ದಾನೆ ಜನ್ಮದಿನ. ಮೊದಲನೇದಾಗಿ ಶುಭಾಶಯಗಳನ್ನು ಕೋರ್ತಾ, ಅವರಿಗೆ ಇದೇ ರೀತಿ ಇನ್ನೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಇಂಥ ಜನ್ಮದಿನಗಳು ಆಚರಿಸ್ಕೋಬೇಕು. ಅವ್ರಿಗೆ ಆ ದೇವರು ಒಳ್ಳೆಯ ಆರೋಗ್ಯ, ಆಯಸ್ಸು ಮತ್ತು ಜನಸೇವೆ ಮಾಡೋ ಇದರಲ್ಲಿ ಇನ್ನೂ ಹೆಚ್ಚಿನ ಇಲ್ಲಿ ಪಾಲ್ಗೊಂಡು ಆ ಭಗವಂತನು ಆ ಶಕ್ತಿಯನ್ನು ನೀಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ಕೊಳ್ತೇನೆ.
ಮುಳಬಾಗಿಲು ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದಂಥ ನಮ್ಮ ಸ್ನೇಹಿತರಾದಂಥ ಹುಸೇನ್ ಅವರಿಗೆ ಹುಟ್ಟುಹಬ್ಬ ಶುಭಾಶಯಗಳು. ಇಂಥ ಹಬ್ಬಗಳು ನೂರಾರು ಮಾಡಿಕೊಂಡು ಅವರು ಆರೋಗ್ಯ, ಆಯುಷು ಚೆನ್ನಾಗಿ ಕೊಟ್ಟು ಅವ್ರ ಜನಸೇವೆ ಮಾಡಲಿ ಅಂತ ಹೇಳ್ಬಿಟ್ಟು ನಾನೊಂದು ಸ್ನೇಹಿತನಾಗಿ.
जन्मदिनमिदम् अयि प्रिय सखे, जन्मदिनमिदम् अयि प्रिय सखे, शन्तनोतु ते सर्वदा मुदम्, शन्तनोतु ते सर्वदा मुदम्। प्रार्थयामहे भव शतायुषी, प्रार्थयामहे भव शतायुषी। ईश्वरः सदा त्वां च रक्षतु, ईश्वरः सदा त्वां च रक्षतु। पुण्यकर्मणा कीर्तिमर्जय, पुण्यकर्मणा कीर्तिमर्जय। जीवनं तव भवतु सार्थकम्, जीवनं तव भवतु सार्थकम्।
ಇವತ್ತಿನ ದಿವಸ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರಾದಂತಹ ಹಾಗೂ ಧ್ರುವ ಚಾರಿಟಬಲ್ ಟ್ರಸ್ಟ್ನ ಉಪಾಧ್ಯಕ್ಷರಾದಂತಹ ಶ್ರೀ ಹುಸೇನ್ ರವರ ಹುಟ್ಟುಹಬ್ಬ. ಅವರು ಅವರಾಗ ಅವ್ರು ಆಚರಿಸ್ಕೊಂತ ಇಲ್ಲ. ಇದು ಅವರ ಸ್ನೇಹಿತರು, ಅವರ ಹಿತೈಷಿಗಳು, ಅವರ ಅಭಿಮಾನಿಗಳು, ಕನ್ನಡ ಕಲಾ ಪ್ರೇಮಿಗಳು ಬಂದು ಈ ಒಂದು ಹುಟ್ಟುಹಬ್ಬನ ಬಹಳಷ್ಟು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ನಾಡು, ನುಡಿ, ಜಲ, ನೆಲ ಈ ವಿಷಯಕ್ಕೆ ಬಂದಾಗ ಮುಂಚೂಣಿಯಲ್ಲಿ ನಿಂತ್ಕೊಂಡು ಅವರು ಒಂದು ಹೋರಾಟಗಳು ಮಾಡಿ ಒಂದು ಏನ್ ಸಮಸ್ಯೆ ಇದೆ ಆ ಸಮಸ್ಯೆಯನ್ನ ಬಗೆಹರಿಸುವುದರಲ್ಲಿ ಬಹಳಷ್ಟು ಪ್ರಮುಖ ಪಾತ್ರವನ್ನು ವಹಿಸ್ತಾರೆ.
ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರಾದ ಹುಸೇನ್ ಅವರಿಗೆ ನಮ್ಮ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಿದ್ದೇವೆ. ಏನಂದ್ರೆ, ನಮ್ಮ ಕಷ್ಟಕ್ಕೆ ಸ್ಪಂದಿಸಿದಂತ ಮನುಷ್ಯ 100 ವರ್ಷ ಆಯುಸ್ಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡ್ಲಿ ಆ ದೇವರಲ್ಲಿ ವಿನಂತಿ ಮಾಡ್ತಾ ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕರ್ನಾಟಕ ರಕ್ಷಣಾ ವೇದಿಕೆ ಹುಸೇನ್ ಅವರು ಅಧ್ಯಕ್ಷರಾದಂತ ಹುಸೇನ್ ಅವರಿಗೆ ಹುಟ್ಟಿದಬ್ಬದ ಶುಭಾಶಯಗಳನ್ನು ಕೋರ್ತಿದ್ದೇವೆ. ಅವ್ರಿಗೆ ಒಳ್ಳೆ ಮನ್ಸಿರೋ ಇದ್ರಿಂದ ಅವರು ವ್ಯಕ್ತಿತ್ವ ಯಾವ ತರ ಇದೆಯೋ ಆ ತರ ಅವ್ರ ಬರ್ತಡೇನೂ ಆಗ್ತಾ ಇದೆ. ಒಳ್ಳೆ ಮನ್ಸಿರೋರ್ಗೆ ಯಾವತ್ತು ಆಯುಷ ಆರೋಗ್ಯ ಯಾವಾಗ್ಲೂ ಕೊಡ್ಬೇಕು ಅಂತ ನಾನು ಭಾವಿಸ್ತೀನಿ. ಇದೇ ತರ ಬರ್ತಡೇಗಳು ನೂರಾರು ಮಾಡ್ಕೋಬೇಕು ಅಂತ ನನ್ನ ಆಶೀರ್ವಾದದಿಂದ, ದೇವರ ಆಶೀರ್ವಾದ ಇರ್ಬೇಕು ಅವ್ರಿಗೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಕರ್ನಾಟಕ ರಾಜ್ಯ ಕೋಲಾರ ಜಿಲ್ಲಾ ಮುಳಬಾಗಿಲು ತಾಲೂಕಿನ ರಕ್ಷಣಾ ವೇದಿಕೆ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಹುಸೇನ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಬಯಸುತ್ತಾ, ಏನ್ ನಮ್ಮ ಕೋಲಾರ ಜಿಲ್ಲೆ ಗಡಿ ಪ್ರದೇಶ, ಕೋಲಾರ ಜಿಲ್ಲೆ ಗಡಿ ಪ್ರದೇಶ ನಮ್ಮ ಕನ್ನಡಕ್ಕೆ ಬಹಳ ಕಡಿಮೆ ಪ್ರೀತಿ ಕೊಡೋದು. ಯಾಕಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಕನ್ನಡದ ಬಗ್ಗೆ ಸ್ವಲ್ಪ ಏನು ಆಂಧ್ರ ಬಾರ್ಡರ್ ಆಗಿರೋದ್ರಿಂದ ಒಂದು ಕನ್ನಡ ಪ್ರೇಮಿಗಳು ತುಂಬಾ ಕಡಿಮೆ ಆಗ್ತಾ ಇದೆ. ಈ ಒಂದು ನಿಟ್ಟಿನಲ್ಲಿ ಹುಸೇನರವರ ಅಧ್ಯಕ್ಷತೆಯಲ್ಲಿ ನಿಜವಾಗ್ಲೂ ಸಹ ಬಹಳ ಉನ್ನತವಾಗಿರ್ತಕ್ಕಂಥ ಕೆಲಸಗಳು ನಾನು ಕಣ್ಣಾರ ನೋಡಿದ್ದೀನಿ. ತಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಕೂಡ ಇನ್ನೂ ಒಳ್ಳೆ ಕನ್ನಡ ಪ್ರೇಮಿಗಳಿಗೆ ತಾವೆಲ್ಲರೂ ಕೂಡ ಕನ್ನಡ ಪರವಾಗಿ ಒಂದು ಕಾರ್ಯಕ್ರಮಗಳನ್ನ ಮಾಡಬೇಕು, ಕನ್ನಡ ಪರವಾಗಿ ಹೋರಾಟಗಳನ್ನ ಮಾಡಬೇಕು. ಇನ್ನ ನಿಮ್ಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಮುಂದಿನ ದಿನಗಳಲ್ಲಿ ಒಳ್ಳೆಯ ಒಂದು ಕೆಲಸ ಕಾರ್ಯಗಳನ್ನ ಮಾಡ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ನಮ್ಮ ಕನ್ನಡ ಕಲಿ ಹುಸೇನಣ್ಣವರ ಹುಟ್ಟುಹಬ್ಬದ ಇವತ್ತು ಜನ್ಮದಿನ ಪ್ರಯುಕ್ತ ಈಗಾಗಲೇ ನಾವೆಲ್ಲ ಇಲ್ಲಿ ಸೇರಿದ್ದು ಅವ್ರಿಗೆ ಮೊದಲನೇದಾಗಿ ಎಲ್ಲರ ಪರವಾಗಿ ಆರ್ಥಿಕ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀವಿ. ನಂತರ ಬೆಳಿಗ್ಗೆಯಿಂದ ನಮ್ಮ ಹುಸೇನಣ್ಣವ್ರನ್ನ ಸ್ವಲ್ಪ ಸೋಷಿಯಲ್ ಮೀಡಿಯಾದಲ್ಲಿ ಗಮನಿಸ್ತಾನೆ ಇದ್ದೀನಿ.
ಇನ್ನು ಬೆಳಿಗ್ಗೆಯಿಂದ ನಮ್ಮ ಹುಸೇನ್ ಅಣ್ಣವರು ಧರ್ಮದಲ್ಲಿ ಮುಸ್ಲಿಂ ಆಗಿದ್ರು ಕೂಡ ಕುರುಡುಮಲೆ ಗಣೇಶನ ದೇವಸ್ಥಾನಕ್ಕೆ, ಮುಳಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಮತ್ತೆ ಹೈದರಾಲಿ ದರ್ಗಾ ದರ್ಶನ ಮಾಡಿ ಇದರಲ್ಲೇ ಜಾತ್ಯತೀತತೆಯನ್ನ ನಮ್ಮ ಹುಸೇನ್ ಅಣ್ಣವರು ಮೆರೆದಿದ್ದಾರೆ. ಮೊದಲನೇದಾಗಿ ಅವ್ರಿಗೆ ನನ್ನ ಮತ್ತು ನನ್ನ ಸ್ನೇಹಿತರ ಪರವಾಗಿ ಶ್ಲಾಘನೆಯನ್ನ ವ್ಯಕ್ತಪಡಿಸುತ್ತಾ, ಇಂತಹ ಜನ್ಮದಿನಗಳನ್ನ ಇನ್ನೂ ನೂರಾರು ಆಚರಿಸ್ಕೊಳ್ಬೇಕಾಗಿ ವಿನಂತಿ ಮಾಡ್ತಾ ಈ ನನ್ನ ಪುಟ್ಟ ಭಾಷೆಯನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಆಂಬುಲೆನ್ಸ್ ಇದ್ದಂಗೆ, ಏನೋ ಎಮರ್ಜೆನ್ಸಿ ಆಂಬುಲೆನ್ಸ್ ಇದ್ದಂಗೆ, ಯಾರಿಗೇನ್ ಕಷ್ಟ ಬಂದ್ರೇನೋ ಅಲ್ಲ ಹುಸೇನ್ ಅವರೇ ಬನ್ನಿ, ನಮ್ಮ ತರ ನಿಮಗಿದೆ ತೊಂದರೆ ಇದೆ ಅಂದ್ರೆ 5 ನಿಮಿಷ ಬರ್ತೀವಿ ನಾವು ತಾನೆ.
ಎಲ್ರಿಗೂ ನಮಸ್ಕಾರ. ಈ ದಿನ ಏನು ಅದ್ದೂರಿಯಾಗಿ ಹುಸೇನ್ ಅವರ ಬರ್ತ್ಡೇ ಅನ್ನು ಸೆಲೆಬ್ರೇಷನ್ ಮಾಡ್ತಾ ಇರುವಂತ ಎಲ್ಲ ಅಭಿಮಾನಿಗಳು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆಯ ಎಲ್ಲ ಉಪ ಅಧ್ಯಕ್ಷರು, ಘಟಕದ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಅದೇ ರೀತಿ ಟ್ರಸ್ಟ್ನ ಧ್ರುವ ಚಾರಿಟಬಲ್ ಟ್ರಸ್ಟ್ನ ಉಪಾಧ್ಯಕ್ಷರಾಗಿ ಹುಸೇನ್ ಅವರು ಅದ್ದೂರಿಯಾಗಿ ಬರ್ತ್ಡೇ ಸೆಲೆಬ್ರೇಷನ್ ಆಗ್ತದೆ. ಅದೇ ರೀತಿ ಎಲ್ಲ ಟ್ರಸ್ಟ್ನ ಸದಸ್ಯರು ಆಗಮಿಸಿದ್ದಾರೆ. ಎಲ್ಲರೂ ಭಾಗವಹಿಸಿ ಅವರ ಶುಭ ಕೋರಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಅದೇ ರೀತಿ ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಅದೇ ರೀತಿ ಇನ್ನೂ ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡಿ ಯಶಸ್ವಿಯಾಗಿ ಅವ್ರಿಗೆ ಇನ್ನ ದೇವರು ಆಯುಷ್ ಆರೋಗ್ಯ ಕೊಟ್ಟು ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಭಗವಂತನಲ್ಲಿ ಬೇಡ್ತಾ ಈ ಎರಡು ಮಾತನ್ನು ಮುಗಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಮುಳಬಾಗಿಲು ತಾಲೂಕಿನ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರಾಗಿರುವಂತಹ ಶ್ರೀ ಹುಸೇನ್ ಅವರು ಇವತ್ತು ತಮ್ಮ ಹುಟ್ಟುಹಬ್ಬವನ್ನ ಎಲ್ಲ ತಮ್ಮ ಅಭಿಮಾನಿಗಳ ಮುಖಾಂತರ, ತಮ್ಮ ಸ್ನೇಹಿತರ ಮುಖಾಂತರ, ಸ್ಥಳೀಯ ನಾಯಕರ ಒಂದು ಮುಂದೆ ಆಚರಿಸ್ಕೊಳ್ತಾರಂತದ್ದು ಬಹಳ ಸಂತೋಷದ ವಿಷಯ. ಮತ್ತೊಮ್ಮೆ ನಾನು ಎಲ್ಲ ಈ ಮೂಲಕ ಹುಸೇನ್ ಅವರಿಗೆ ಎಲ್ಲ ತಾಲೂಕಿನ ಎಲ್ಲ ಕನ್ನಡ ಅಭಿಮಾನಿಗಳ ಪರವಾಗಿ, ಅವರ ಸ್ನೇಹಿತರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಹಾಗೂ ಅವರನ್ನ ಅಭಿಮಾನಿಸುವಂತ ಎಲ್ಲರ ಪರವಾಗಿ ಮತ್ತೊಮ್ಮೆ ಅವರಿಗೆ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಅವ್ರಿಗೆ ನೂರಾರು ಹುಟ್ಟುಹಬ್ಬಗಳನ್ನ ಆಚರಿಸ್ಕೊಳ್ಳಿ. ಕನ್ನಡ ಪರ ಕೆಲಸ ಕೇವಲ ಕರ್ನಾಟಕ ರಕ್ಷಣಾ ವೇದಿಕೆದು ಕೇವಲ ಕನ್ನಡ ಭಾಷೆ, ನೆಲ, ನುಡಿಗೆ ಸಂಬಂಧಪಟ್ಟಂತದ್ದೇ ಅಲ್ಲ.
ಸಾಮಾಜಿಕವಾಗಿ ಕೂಡ ಅವರು ಸಾಕಷ್ಟು ಜವಾಬ್ದಾರಿಯನ್ನು ಹೊತ್ಕೋಬೇಕಾಗುತ್ತೆ. ಶೈಕ್ಷಣಿಕ ಅಭಿವೃದ್ಧಿ ಕಡೆ ಕೂಡ ಗಮನ ಕೊಡಬೇಕಾಗುತ್ತೆ. ವಿವಿಧ ಸಂಘ ಸಂಸ್ಥೆಗಳೊತ್ತಿಗೆ ಸಮನ್ವಯವನ್ನು ಸಾಧಿಸ್ಕೊಳ್ತಾ, ಈಗಾಗಲೇ ಸ್ನೇಹಿತರು ಹೇಳ್ತಾ ಇದ್ರು, ಧರ್ಮದಲ್ಲಿ ಮುಸ್ಲಿಂ ಆದ್ರೂ ಕೂಡ ವಿವಿಧ ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿಯನ್ನ ಕೊಟ್ಟಿದ್ದಾರೆ ಅಂತ ಹೇಳಿ. ಭಾರತವೇ ವೈವಿಧ್ಯಮಯವಾದಂತ ದೇಶ, ಇಲ್ಲೆಲ್ಲರೂ ಕೂಡ ಒಟ್ಟಾಗಿ ಕೂಡ್ಕೊಂಡು ಬದುಕಂತ ಇರೋದು. ಹಾಗೆ ಇದಕ್ಕೆ ಭಾಷೆಗೆ, ನೆಲಕ್ಕೆ, ನಾಡಿಗೆ ಯಾವುದೇ ರೀತಿಯಾದ ಜಾತಿ ಧರ್ಮಗಳು ಇರೋದಿಲ್ಲ. ಸೊ ಎಲ್ಲವೂ ಕೂಡ ಒಂದೇ ಆಗಿರ್ಬೇಕಾದ್ರೆ ಈ ದೇಶವು ವೈವಿಧ್ಯತೆಯಲ್ಲಿ ಏಕತೆಯನ್ನು ಸಾಧಿಸಿರೋದ್ರಿಂದ ಇಂಥ ವ್ಯಕ್ತಿಗಳು ಇನ್ನಷ್ಟು ಆ ವೈವಿಧ್ಯತೆಗೆ ಏಕತೆಯನ್ನು ಸಾಧಿಸುವಂತ ಕೆಲಸಗಳನ್ನ ಮಾಡಬೇಕು, ನಮ್ಮೊಟ್ಟಿಗೆ ಸೇರ್ಕೋಬೇಕು. ಇವ್ರಿಗೆ ಸಾಕಷ್ಟು ಜನ ಏನ್ ಇವತ್ತು ಸ್ವಯಂ ಪ್ರೇರಿತರಾಗಿ ಬಂದು ತಮ್ಮದೇ ಆದಂತ ರೀತಿಯಲ್ಲಿ ಪ್ರೀತಿಯನ್ನ ವ್ಯಕ್ತಪಡಿಸಿದಾರೆ. ಅದನ್ನ ಮುಂದಿನ ದಿನಗಳಲ್ಲೂ ಕೂಡ ಅವ್ರಿಗೆ ತನು ಮನ ಧನಗಳನ್ನ ಸಹಾಯ ಮಾಡ್ತಾ, ಅವರ ಹೋರಾಟಗಳಿಗೆ ಬಲವನ್ನ ತುಂಬ್ತಾ, ಅವರ ಭಾಷೆಗೆ ಸಂಬಂಧಪಟ್ಟಂತೆ, ನಾಡಿಗೆ ಸಂಬಂಧಪಟ್ಟಂತೆ, ಹಾಗೆ ನಾನು ಈಗಾಗಲೇ ಹೇಳಿದ ಶೈಕ್ಷಣಿಕ ಮತ್ತು ಸಾಮಾಜಿಕ ಮುಖವಾಗಿ ನಡೆಯುವಂತ ಕೆಲಸಗಳಿಗೂ ಕೂಡ ಬಲವನ್ನ ತುಂಬ್ತೀರಾ ಅಂತ ಹೇಳಿ ಆಶಿಸ್ತಾ, ಆ ಎಲ್ಲ ರೀತಿಯ ಕ್ಷೇತ್ರಗಳಲ್ಲೂ ಕೂಡ ಒಂದು ಉನ್ನತವಾದಂತ ಸಾಧನೆ ಆಗ್ಲಿ, ಆ ಕ್ಷೇತ್ರಗಳಿಗೆ ಅವರ ಸೇವೆ ಸಿಗಲಿ ಅಂತ ಹೇಳಿ ಆಶಿಸ್ತಾ, ಈ ಒಂದೆರಡು ಮಾತನ್ನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ನಾನು ಧನ್ಯವಾದಗಳು ಅರ್ಪಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ.
ನೀತಿ ಮಾರ್ಗದಿ ನಿನ್ನ ಜೀವನ ಎಂದು ಸಾಗಲಿ.
ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಅವರವ್ರಿಗೋಸ್ಕರ ಬದುಕ್ತಾರೆ. ನಮ್ಮ ಹುಸೇನಣ್ಣ ನಿಜನೇ ಕರ್ನಾಟಕದ ಕನ್ನಡ ರಕ್ಷಣೆಗೆ, ಕರ್ನಾಟಕ ರಕ್ಷಣೆಗೆ ಎಲ್ಲ ಜನರ ಸಹಾಯಾರ್ಥ ಬದುಕ್ತಾ ಇದ್ದಾರೆ. ತುಂಬಾ ಒಳ್ಳೆಯವರು. ಇಂಥ ವ್ಯಕ್ತಿ ಇಂಥ ನೂರಾರು ಹುಟ್ಟುಹಬ್ಬಗಳನ್ನು ಆಚರಿಸ್ಕೋಬೇಕು ಅಂತ ಕೋರ್ತಾ ನನ್ನ ಈ ಮಾತನ್ನು ಮುಗಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮಕ್ಕೆ, ನನ್ನ ಹುಟ್ಟುಹಬ್ಬ ಕಾರ್ಯಕ್ರಮಕ್ಕೆ ಏನಿವತ್ತು ನಮ್ಮ ಎಲ್ಲ ಸ್ನೇಹಿತರು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಮಾಧ್ಯಮ ಮಿತ್ರರು ಬಂದಿದ್ದಾರೆ, ಪತ್ರಕರ್ತರು ಬಂದಿದ್ದಾರೆ. ಅವ್ರಿಗೆಲ್ಲರೂ ಸ್ವಾಗತವನ್ನು ಬಯಸ್ಕೊಂತ, ವಿಶೇಷವಾಗಿ ಶ್ರೀನಿವಾಸಪುರ ತಾಲೂಕಿನ ಗಾಯತ್ರಿ ಮೇಡಮ್ ಅವ್ರು ಬಂದಿದ್ದಾರೆ. ಅವ್ರು ಕೂಡ ಸ್ವಾಗತವನ್ನ ಬಯಸ್ಕೊಂತ, ಅವರೆಲ್ಲೋ ಹೊರಗಡೆ ಇದ್ರು, ಆದ್ರೂ ಕೂಡ ಯಾಕೆಂದ್ರೆ ಮನುಷ್ಯ ಹುಟ್ಟಿದ ಮೇಲೆ ಪ್ರೀತಿ ವಿಶ್ವಾಸ ಸಂಪಾದನೆ ಮಾಡಬೇಕೇ ಹೊರತು ದ್ವೇಷದಿಂದ ಏನು ಕೆಲಸಗಳಾಗೋದಿಲ್ಲ. ಅದರಲ್ಲಿ ಮೇಡಮ್ ಅವ್ರು ಬೇರೆ ಕಡೆ ಹೋಗ್ಬೇಕಾಗಿತ್ತು, ಆದ್ರೂ ಕೂಡ ಸಮಯ ಅವಕಾಶ ಕೊಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡಕ್ಕೆ ಅವರು ಕೂಡ ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಅವ್ರಿಗೂ ಕೂಡ ನಾನು ಹೃದಯಪೂರ್ವಕ ಅಭಿನಂದನೆಗಳನ್ನ ಅರ್ಪಿಸ್ತಾ, ಇದೇ ರೀತಿ ಕಲ್ಲುಪಲ್ಲಿ ಸತೀಶ್ ಅಣ್ಣ ಅವರು ಕೂಡ ಬೇರೆ ಹೊರಗಡೆ ಇದ್ರು, ಆದ್ರಿಂದ ಈ ಒಂದು ಕಾರ್ಯಕ್ರಮಕ್ಕೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರಲಿಕ್ಕೆ ಫೋನಲ್ಲೂ ಕೂಡ ಬೆಳಗ್ಗೆ ನನಗೆ ವಿಶ್ ಮಾಡಿದ್ರು. ಇಲ್ಲ ನಾನು ಬರ್ಬೇಕು ಅಂತ ನಾನು ಹೇಳಿದಾಗ ಖಂಡಿತ ನಾನು ಎಷ್ಟೊತ್ತಾಗ್ಲಿ ಸರ್ ನಾನು ಬಂದೇ ಬರ್ತೀನಿ ಅಂತ ಅವರು ಸತೀಶ್ ಅಣ್ಣ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೆಲ್ಲರೂ ಕೂಡ ಸತೀಶ್ ಅಣ್ಣಗೂ ಸ್ವಾಗತವನ್ನ ಬಯಸ್ಕೊಂತ, ಅದೇ ರೀತಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಮಹಿಳಾ ಘಟಕ ಅಧ್ಯಕ್ಷರಾದ ಊರುಕುಂಟು ಮಿಟ್ಟೂರು ಜಯಮ್ಮ ಕೂಡ ಬಂದಿದ್ದಾರೆ. ಅದೇ ರೀತಿ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಉಪಾಧ್ಯಕ್ಷರಾಗಿರುವಂತಹ ವಿಜಯಶಾಂತಿ ಮೇಡಮ್ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತನ ಬಯಸ್ಕೊಂತ, ಅದೇ ರೀತಿ ನಗರ ಘಟಕ ಫ್ಯಾನ್ಸಿ ಸ್ಟೋರ್ ಮಂಜಣ್ಣ ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಬಯಸ್ಕೊಂತ, ಮತ್ತೆ ಕುಲದೇವಿ ಕಾನೂನು ಸಲಹಾ ಅಧ್ಯಕ್ಷರು ಕುಲದೇವಿ ರಿಯಾಜಣ್ಣ ಕೂಡ ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಬಯಸ್ಕೊಂತ, ಅದೇ ರೀತಿ ಮೊರಾರ್ಜಿ ದೇಸಾಯಿ ಪ್ರಿನ್ಸಿಪಲ್ ಆಗಿರುವಂತಹ ನವೀನ್ ಸರ್ ಕೂಡ ಬಂದಿದ್ದಾರೆ, ಅವರು ಕೂಡ ಸ್ವಾಗತನ ಬಯಸ್ಕೊಂತ, ಅದೇ ರೀತಿ ವಿಶೇಷವಾಗಿ ನನ್ನ ಎಲ್ಲಾ ಅಣ್ಣ ತಮ್ಮಂದ್ರು, ಅಕ್ಕ ತಂಗಿಯರು ಮತ್ತೆ ನನ್ನ ಸ್ನೇಹಿತರು ಎಲ್ಲರೂ ಕೂಡ ಬೆಳಗ್ಗೆಯಿಂದ ನನ್ನನ್ನ ಫೋನ್ ಮುಖಾಂತರ, ಮೆಸೇಜ್ ಮುಖಾಂತರ, ವಾಟ್ಸ್ಆಪ್ ಮುಖಾಂತರ ನಮ್ಮ ಕರ್ನಾಟಕ ರಾಜ್ಯ ಆಗಿರ್ಬೋದು, ಆಂಧ್ರ ಆಗಿರ್ಬೋದು, ತಮಿಳ್ನಾಡು ಆಗಿರ್ಬೋದು, ಎಲ್ಲಾ ಕಡೆಯಿಂದ ಕೂಡ ನನಗೆ ಫೋನ್ ಮುಖಾಂತರ ವಿಶ್ ಮಾಡಿದ್ರು. ಅವ್ರಿಗೆಲ್ರಿಗೂ ಕೂಡ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನ ಅರ್ಪಿಸ್ತಾ, ಇದೇ ರೀತಿ ಈ ನನ್ನ ಹುಟ್ಟು ಹಬ್ಬಕ್ಕೆ ಶುಭ ಕೋರಿದ ಎಲ್ಲರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನ ಅರ್ಪಿಸ್ತಾ, ಅದೇ ರೀತಿ ನಮ್ಮ ಯುವ ಘಟಕ ಅಧ್ಯಕ್ಷರಾಗಿರುವಂತ ಇದ್ರಿಸ್ ಪಾಷಾ ಅವರು, ಮತ್ತೆ ನಂಗ್ಲಿ ಘಟಕದ ಫಹಾದ್ ಅವರು, ಇವರೆಲ್ಲರೂ ಕೂಡ ಉಮೇಶ್ ಅವರು, ಮತ್ತೆ ನಮ್ಮ ಧ್ರುವ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರಾಗಿರುವಂತಹ ನಾಗರಾಜ್ ಅವರು, ಅವರು ಕೂಡ ಬೆಳಗ್ಗೆಯಿಂದ ಬೆಳಗ್ಗೆ ಟ್ರಸ್ಟ್ ಹತ್ರ ಕೂಡ ವಿಶ್ ಮಾಡಿದ್ರು. ಅವರು ಕೂಡ ನನ್ನ ಹೃದಯಪೂರ್ವಕ ಅಭಿನಂದನೆಗಳು ಅರ್ಪಿಸ್ತಾ, ಅದೇ ರೀತಿ ನಮ್ಮ ವಿಶೇಷವಾಗಿ ನಮ್ಮ ಲಿಂಗಾಪುರ ಕಬಡ್ಡಿ ಟೀಮ್ ಏನಿದೆ ಅವರು ಕೂಡ ಬಂದಿದ್ದಾರೆ, ಅವರು ಕೂಡ ಸ್ವಾಗತನ ಬಯಸ್ಕೊಂತ, ಅದೇ ರೀತಿ ನಮ್ಮ IIFL manager ಆಗಿರುವಂತಹ ಪೃಥ್ವಿ ಅವರು ಕೂಡ ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಬಯಸ್ಕೊಂತ, ಬೀಡ ಬಾವಣ್ಣ ಆಗಿರ್ಬೋದು, ಮತ್ತೆ ಸುಬ್ಬಣ್ಣ ಆಗಿರ್ಬೋದು, ನಮ್ಮ ಸ್ಟೇಟ್ ಸೆಕ್ರೆಟರಿ ಆಗಿರುವಂತಹ ಚಿರುವಣ್ಣ ಆಗಿರಬಹುದು, ಅವರೆಲ್ಲರೂ ಕೂಡ ಇವತ್ತು ಬಂದು ಪ್ರಭುವರ್ಧನ್ ಸುಣ್ಣಂಗೂರು ಪ್ರಭುವರ್ಧನ್ ಆಗಿರ್ಬೋದು, ಅವರೆಲ್ಲರೂ ಕೂಡ ಈ ಕಾರ್ಯಕ್ರಮ ಬಂದಿದ್ದಾರೆ. ಅವ್ರಿಗೆಲ್ಲರೂ ಕೂಡ ಅಭಿನಂದನೆಗಳನ್ನ ಅರ್ಪಿಸ್ತಾ, ಅವ್ರಿಗೆಲ್ರಿಗೂ ಕೂಡ ಅಭಿನಂದನೆಗಳನ್ನ ಅರ್ಪಿಸ್ತಾ, ಇವತ್ತು ವಿಶೇಷವಾಗಿ ಏನಪ್ಪಾ ಅಂದ್ರೆ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಒಂದು ಕನ್ನಡಿಗ, ನಮ್ಮ ಊರಿನ ಹುಡುಗ ಒಂದು ಮೂವಿಯನ್ನ ತೆಗೆದಿದ್ದಾರೆ. ನಿನ್ನೆ ಎಲ್ಲ ಮೊನ್ನೆ ಒಂದು ರೀಸೆಂಟ್ ಆಗಿ ರಿಲೀಸ್ ಆಗಿದೆ. ನಾನು ಕೇಳಿಕೊಳ್ಳೋದಿಷ್ಟೇ, ಯಾಕಂದ್ರೆ ನಮ್ಮೂರ್ ಹುಡುಗ ಬೆಳೀತಾ ಇದ್ದಾನೆ ಅಂದ್ರೆ ನಾವೆಲ್ಲರೂ ಕೂಡ ಪ್ರೋತ್ಸಾಹ ಬೇಕಾಗುತ್ತೆ. ಎಲ್ರು ಕೂಡ, ಎಲ್ಲೂ ನಮ್ಮ ಸ್ನೇಹಿತರು ಎಲ್ಲರೂ ಕೂಡ, ಪ್ರತಿಯೊಬ್ಬರು ಕೂಡ ಮೂವಿ ನೋಡಿ ವಿಶೇಷವಾಗಿ ಅವ್ರಿಗೆ ಅಭಿನಂದನೆಗಳನ್ನ ಅರ್ಪಿಸ್ತಾ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿ ಎಲ್ಲರೂ ಕೂಡ ಪದೇ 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 ಎಲ್ಲರೂ ಕೂಡ ನಾವಾಗಿಂದ ಸ್ವಾಗತನ ಬಯಸಿದೀನಿ. ಯಾರನ್ನ ಹೆಸರು ಹೇಳಿ ಹೇಳ್ದೆ ಇದ್ರೆ ದಯವಿಟ್ಟು ಕ್ಷಮೆ ಇರಲಿ. ಎಲ್ಲರ ಹೆಸರು ಹೇಳುವಂತ ಅವಕಾಶ ಇದೆ, ಆದ್ರೂ ಕೂಡ ಸಮಯ ಅವಕಾಶವಿಲ್ಲ, ದಯವಿಟ್ಟು ಕ್ಷಮೆ ಇರಲಿ ಅಂತ ಹೇಳ್ತಾ ಈ ನನ್ನ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರೂ ಕೂಡ ವಂದಿಸುತ್ತಾ ಈ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.